Hello, hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಬಹಳ ದಿನದ ನಂತರ ಸ್ವಾಗತ ಕೋರ್ತಾ ಇದ್ದೀನಿ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಕೆಲವೊಂದು ಕೆಲಸಗಳಿರುತ್ತಲ್ಲ ಪರ್ಸ್ನಲ್ಲು, ಆ ಥರ. ಹಾಗಾಗಿ ನಾನು ಫುಲ್ ಟೈಮ್ ಪ್ಲೆಡ್ಜಾಗಿ ನಾನು ಯೂಟ್ಯೂಬ್ಗೆ ನಿಂತಿಲ್ಲ. ಬಟ್ ಅವಾಗವಾಗ ಒಂದು ಸಣ್ಣ ಸಣ್ಣ ಮಾಹಿತಿ ಕೊಡೋಣ ಅಂತೇಳಿ ನಾನು ನಿಮಗೋಸ್ಕರ ಯೂಟ್ಯೂಬ್ನಲ್ಲಿ ನಾನು ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸ್ ಬಿಡ್ತಾ ಇರ್ತೀನಿ, ಮತ್ತು ಜಾತ್ರೆಗಳು ಬಿಡ್ತಾ ಇರ್ತೀನಿ. ನಮ್ಮೂರಲ್ಲಿ ಏನೇನು ನಡೀತಾ ಇರುತ್ತೆ ಅದನ್ನೆಲ್ಲ ನಿಮಗೆ ತೋರ್ಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಕೆಲವು ಡ್ರಾಮಾಸ್, ನಾಟಕದ ವೀಡಿಯೋ ಕೂಡ ಬಿಟ್ಟಿದ್ದೀನಿ. ಸೊ ನೋಡಿ, ಖುಷಿ ಪಡಿ. ಇದನ್ನು ಕೂಡ ನೋಡಿ, ಒಂದೊಳ್ಳೆ ಕಂಟೆಂಟ್ ಇರುತ್ತೆ ಅಂತ ನಾನು ಅಂದ್ಕೊಂಡು ನಿಮಗೆ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ನನ್ನ ಕಂಟೆಂಟ್ ವೀಡಿಯೋಗಳು ನಿಮಗೇನಾದರೂ ಮೆಸೇಜ್ ಇರೋಂಥ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಹೊಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನನ್ನನ್ನು ಬೆಳೆಸಿ ಅಂತ ನಿಮ್ಮನ್ನು ಹೇಳ್ತಾ ಇದ್ದೀನಿ. ಇದು ಈ ವಿಡಿಯೋದಲ್ಲಿ ನಿಮಗೆ ನಾನು ಸೀತಾಫಲ ನನ್ನ ತೋಟದಲ್ಲಿ ಅಂದರೆ ಸೀತಾಫಲನೂ ಮಾಡಿದ್ಯಾ ಗುರುವೆ ಅಂತ ಕೇಳ್ಬೋದು. ಎಸ್, ನಾನು ಯಾವ ಯಾವ ಬೆಳೆಗಳನ್ನು ಮಾಡಿದ್ದೀನಿ ಅಂತ ಲೀಸ್ಟ್ ಹೇಳೋದು ಆಯಿತು ಅಂತಂದರೆ, ಇದೇ ಕಾಮನ್ ಭತ್ತ, ಹತ್ತಿ, ಜೋಳ ಇದೆಲ್ಲ ಕಾಮನ್ ಬೆಳೆಗಳು. ಹೊಸ ಬೆಳೆ ನಮ್ಮ ಏರಿಯಾದಲ್ಲಿ ಅಂತಂದರೆ ಪೇರ್ಲೆ ಆಗಿರ್ಬೋದು, ಕಲ್ಲಂಗಡಿ ಬೆಳೆದಿದ್ದೀನಿ, ಆಮೇಲೆ ಚೆಂಡು ಹೂ ಬೆಳೆದಿದ್ದೀನಿ, ಸ್ವೀಟ್ ಕಾರ್ನ್ ಬೆಳೆದಿದ್ದೀನಿ, ಮೆಕ್ಕೆಜೋಳ ಬೆಳೆದಿದ್ದೀನಿ, ಗರ್ಕಿನ್ಸ್ ಅದಂತೂ ತುಂಬ ಹೊಸ ಬೆಳೆನೇ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಭಾಗದಲ್ಲಿ ಅದು ಬೆಳೀಲಿಲ್ಲ, ನಾನು ಅದನ್ನು ಕೂಡ ಬೆಳೆದಿದ್ದೀನಿ. ಸೀತಾಫಲ ಕೂಡ ಇದೆ ನನ್ನ ಹತ್ರ, ಎಳೆನೀರು ಕೂಡ ನನ್ನ ಹತ್ರ ಒಂದು ಮೂವತ್ತು ಗಿಡಗಳು ಹಾಕಿದ್ದೀನಿ. ಸೊ ಇದು ನನ್ನ ಬೆಳೆಗಳ ಲೀಸ್ಟ್ ಆಗಿರುತ್ತೆ. ಆ ಲೀಸ್ಟಲ್ಲಿ ಇದು ಒಂದು ಕೂಡ ಹೊಸ ಬೆಳೆ ಅಂತ ಹೇಳ್ಬೋದು, ಅದು ಸೀತಾಫಲ ಗಿಡ. ಇದು ನಾಲ್ಕು ವರ್ಷದ ಬೆಳೆ ಇದಾಗಿರುತ್ತೆ. ನೀವು ಕೇಳ್ಬೋದು ಎಷ್ಟು ಬ ಎಷ್ಟು ಫಲ ಬಂತು ಅಂತ. ಸೊ ಇಲ್ಲಿವರೆಗೂ ನಾವು ತಿಂದಿದ್ದೀವಿ ಮನೆಗೆ ಅಷ್ಟೇ, ಬಿಟ್ಟರೆ ಇಷ್ಟು ದೊಡ್ಡ ಗಿಡದಲ್ಲಿ ನಾವು ಮಾರಾಟಕ್ಕಂತೇನು ಮಾಡಿಲ್ಲ. ಯಾಕಂದರೆ ಸರಿಯಾದ ಮಾಹಿತಿ ಸಿಗಲಾರ್ದೆ ನಾನು ಸರಿಯಾದ ಟೈಮಲ್ಲಿ ಪ್ರೂನಿಂಗ್ ಮಾಡದೆ ಇದರಲ್ಲಿ ಯಾವುದೇ ರೀತಿ ಬೆಳೆ ಕಂಡಿಲ್ಲ. ಈ ವರ್ಷ ತಗೋಬೇಕು ಅಂತೇಳಿ ನಿರ್ಧಾರ ಮಾಡಿ ನಾನು ಮಾಹಿತಿನ ತಿಳ್ಕೊಂಡು ನಾನು ಪ್ರೂನಿಂಗ್ನ ಮಾಡ್ತಾ ಇದ್ದೀನಿ. ಹೋದ ವರ್ಷದ ತನಕ ನಾನು ಏನು ಮಾಡಿದ್ದೀನಿ ಅಂತಂದರೆ, ರೆಸ್ಟ್ ಪೀರಿಯಡ್ ಅಂತ ಕೊಡ್ತಾರೆ ಇದಕ್ಕೆ, ಜನವರಿಯಿಂದ ಮಾರ್ಚ್ ಏಪ್ರಿಲ್ ತನಕ. ನಾನು ರೆಸ್ಟೇ ಮಾಡಿಲ್ಲ ಇದಕ್ಕೆ, ಅಂದರೆ ಕಂಟಿನ್ಯೂಯಸ್ ಆಗಿ ನೀರು ಬಿಡ್ತಾನೇ ಇದ್ದೀನಿ ಗಿಡ ಚೆನ್ನಾಗಿ ಬೆಳೀಲಿ ಅಂತ. ಬಟ್ ಅದು ತಪ್ಪಂತೆ. ಸೊ ಹಾಗಾಗಿ ಈ ಗಿಡಗಳು ಇಷ್ಟಿಷ್ಟು ದೊಡ್ಡದಾಗಿ ಬೆಳೆದು ನಿಂತ್ಕೊಂಡವ. ಇವಾಗ ಮೇದಲ್ಲಿ ಕಟ್ ಮಾಡಬೇಕು, ಪ್ರೂನಿಂಗ್ ಮಾಡ್ಬೇಕಂತ ಹೇಳಿದ್ದಾರೆ. ಸೊ ಇವಾಗ ಪ್ರೂನಿಂಗ್ ಮಾಡೋಣ ಅಂತೇಳಿ ಇವಾಗ ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಸೊ ಈ ಪ್ರೂನಿಂಗ್ ಬಗ್ಗೆ ನಿಮ್ಗೆ ಒಂಚೂರು ಮಾಹಿತಿ ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ, ನೋಡಿ ಮುಂದೆ. ಇದು ಮೇ ಹದಿನೈದನೇ ತಾರೀಕು ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಮೇ ಹದಿನೈದು ನೋಡ್ರಿ, ಆಲ್ರೆಡಿ ಹೂ ಬಂದು ಕಾಯಿ ಕಸ್ತಾ ಇದೆ. So this is wrong time ಇದು. ಅಂದರೆ ಏನಂದರೆ ಈ ಟೈಮಲ್ಲಿ ನಮಗೆ ಈ ಥರ ಹೂಗಳು ಮತ್ತು ಕಾಯಿಗಳು ಬರಬಾರ್ದು. ಯಾಕಂದಪ್ಪ ಅಂದರೆ ಇದು ಮತ್ತು ಕಾಯಿ ಕೂಡ ಸರಿಯಾಗಿ ಕಚ್ಚಲ್ಲ ಅಂತ ಹೇಳ್ತಿದ್ದಾರೆ. ಸೊ ಪ್ರೂನಿಂಗ್ ಮಾಡಬೇಕು. ಸೊ ಇವತ್ತು ನಾನು ಪ್ರೂನಿಂಗ್ ಮಾಡೋಕ್ಕಂತೇಳಿ ನಿಂತಿದ್ದೀನಿ, ನೋಡೋಣ ಹಿಂಗೆ ಮಾಡಬೇಕು ಅಂತ ಆಗ ಮಾಡಿದ್ದೀನಿ. ನಿಮಗೆ ಈ ಗಿಡನ ಕೂಡ ನಾನು ಪ್ರೂನಿಂಗ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತೇಳಿ.
ನೋಡಿ, ಇಷ್ಟು ದೊಡ್ಡ ಗಿಡ ಇರುತ್ತೆ. ಇವಾಗ ನೋಡಿ, ಇಲ್ಲಿ ಒಂದು ಪಕ್ಕದಲ್ಲಿ ಪ್ರೂನಿಂಗ್ ಮಾಡಿದ್ದೀನಿ. ಈಗ ಇದ್ರ ಪಕ್ಕದಲ್ಲಿ ಇರೋಂಥ ಗಿಡ ಇದನ್ನು ಪ್ರೂನಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತೇಳಿ. ಈ ಇಷ್ಟು ಹೈಟ್ ಗಿಡನ ಯಾವ ಥರ ಮಾಡ್ತೀನಿ ನೀವೇ ನೋಡಿ. ಸರಿಯಾಗಿ ಲ್ಯಾಂಡ್ ಮಾರ್ಕ್ ನೋಡ್ಕೊಂಬಿಡ್ರಿ. ಈ ಗಿಡದ ಪಕ್ಕದಲ್ಲಿ ಈ ಗಿಡ ಇರುತ್ತೆ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಮಧ್ಯದಲ್ಲಿ ಒಂದು ಕಟ್ ಮಾಡಿದ್ದೀನಿ. ಇವಾಗ ಈ ಥರ ಪ್ರೂನಿಂಗ್ ಮಾಡ್ಬೇಕಂದ್ರೆ ಹಾರ್ಡ್ ಕಟ್ಟಿಂಗ್ ಅಂತಾರೆ ಇದಕ್ಕೆ. ಸೊ ಇಲ್ಲಿಂದ ಮತ್ತೆ ಚಿಗುರು ಬರುತ್ತೆ. ಇವಾಗ ಇದನ್ನು ಪ್ರೂನಿಂಗ್ ಮಾಡಿ ನಿಮಗೆ. ಓಕೆ, ನೋಡಿದ್ದೀನಲ್ಲ ಸ್ನೇಹಿತರೆ, ಇದು ಈ ಥರ ಪ್ರೂನಿಂಗ್ ಮಾಡಿದ್ದೀನಿ. ಇದು ಮುಂಚೆ ಮಾಡಿರೋಂಥ ಪ್ರೂನಿಂಗ್, ಅಂದರೆ ಇವಾಗೇ ಮಾಡಿದ್ದೆ, ಬಟ್ ನಿಮಗೆ ಲೈವಲ್ಲಿ ಪ್ರೂನಿಂಗ್ ಮಾಡಿ ತೋರಿಸ್ದೆ ನಾನು. ಈ ಗಿಡ ಮುಂಚೆ ಹೆಂಗಿತ್ತು ಅಂತೇಳಿ ನಿಮಗೆ ತೋರಿಸಿದ್ನಲ್ಲ, ಅದೇ ಥರ ಇಷ್ಟು ಹೈಟ್ ಗಿಡನ ಈ ಥರ ಪ್ರೂನಿಂಗ್ ಮಾಡಬೇಕು. ಸೊ ಫ್ರೆಂಡ್ಸ್, ಈಗ ನಿಮಗೆ ಒಂದು ಡಿಫ್ರೆನ್ಸನ್ನ ತೋರಿಸಲಿಕ್ಕೆ ಬಯಸ್ತೀನಿ. ಈ ಎನ್ ಎಮ್ ಕೆ ಗೋಲ್ಡ್ ಗಿಡದಲ್ಲಿ, ಅಂದರೆ ನಾನೇನು ಹಾಕಿದ್ದೀನಲ್ಲ ಇವಾಗ, ಇದು ತಳಿ ಬಂದ್ಬಿಟ್ಟು ಎನ್ ಎಮ್ ಕೆ ಗೋಲ್ಡ್ ಅಂತೇಳ್ಬಿಟ್ಟು ವೆರೈಟಿ. ಸೊ ಇದರಲ್ಲಿ ನಾನಿವಾಗ ಪ್ರೂನಿಂಗ್ ಮಾಡ್ತಾ ಬಂದಿದ್ದೀನಿ. ಓಕೆ, ಈ ಥರ ಪ್ರೂನಿಂಗ್ ಮಾಡ್ತಾ ಬಂದೆ, ನಿಮಗೆ ತೋರಿಸ್ತಾ ಇದ್ದೀನಿ ಕೂಡ. ಸೊ ಈ ಥರ ನಾನು ಪ್ರೂನಿಂಗ್ ಮಾಡ್ತಾ ಬಂದಿದ್ದೀನಿ. ಹಾರ್ಡ್ ಕಟ್ಟಿಂಗ್ ಅಂತಾರಲ್ವ, ಆ ಥರ ಹಾರ್ಡ್ ಕಟ್ಟಿಂಗ್ ಮಾಡ್ಕೊಂಡು ಬಂದೆ. ಸೊ ಮಾಡ್ಕೊಂಡು ಬರಬೇಕಾದ್ರೆ ಇಲ್ಲಿ ನಿಮಗೆ ಒಂದು ಡಿಫ್ರೆನ್ಸನ್ನ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಗಿಡದಲ್ಲಿ ಇದು ನಾನು ಇವಾಗ ಏನು ಇಲ್ಲಿ ತನಕ ಕಟ್ ಮಾಡಿದ್ದೀನಲ್ಲ, ಇದು ಎನ್ ಎಮ್ ಕೆ ಗೋಲ್ಡ್. ಇದರಲ್ಲಿ ಇವಾಗ ಇನ್ನೂ ಗ್ರೀನ್ ಆಗಿ ಉಳಿದಿದೆಯಲ್ಲ, ಇದು ನ್ಯಾಚುರಲ್ ಸೀತಾಫಲ ಗಿಡ, ಅಂದರೆ ಲೈಕ್ ಜವಾರಿ. ಇದು ಎನ್ ಎಮ್ ಕೆ ಗೋಲ್ಡ್ನ ಎಲೆಗಳು ಈ ಥರ ಇರುತ್ತೆ, ಜವಾರಿದು ಈ ಥರ ಬರುತ್ತೆ ಎಲೆಗಳು, ಅಂದರೆ ಸಣ್ಣ ಬರುತ್ತೆ, ಅಷ್ಟು ದೊಡ್ಡ ಎಲೆಗಳಿರಲ್ಲ. ಆಮೇಲೆ ನಿಮಗೆ ನೋಡಿ ಈ ಥರ ಕಾಯಿ ಕೂಡ ಕಚ್ಚಿಬಿಟ್ಟಿದೆ ಈ ಟೈಮ್ಗೆ. ಇದು ಇನ್ನು ಮೇ ಇದು, ಸೊ ಈ ಟೈಮಲ್ಲೇ ಕಾಯಿ ಕಚ್ಚಿಬಿಟ್ಟಿದೆ. ಸೊ ಹಂಗಾಗಿ ಇದೇನಂತಂದರೆ ಈ ಎರಡು ಮಿಕ್ಸ್ ಮಾಡಿ ಕ್ಲೋನಿಂಗ್ ಮಾಡಬೇಕಾದ್ರೆ ಇದಕ್ಕೆ ಇಲ್ಲಿ ಬಡ್ಡೆಯಿಂದನೇ ಬಂದುಬಿಟ್ಟಿರುತ್ತೆ. ಸೊ ಇಲ್ಲಿಂದ ಬಂದಿದೆ ನೋಡಿ ಈ ಕಡೆದು, ಇದು ಎನ್ ಎಮ್ ಕೆ ಗೋಲ್ಡು, ಇದು ಜವಾರಿ. ಸೊ ಈ ಥರ ಬಂದವಾಗ ನಾವೇನು ಮಾಡಬೇಕು ಅಂತಂದರೆ ಇದನ್ನು ಕಟ್ ಮಾಡಿ ಬಿಸಾಡಬೇಕು. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಈ ಥರ ಕಟ್ ಮಾಡಿಬಿಡ್ತೀನಿ. ಓಕೆ, ಸೊ ಇನ್ನೂ ಒಂದಿದೆ ಇದರಲ್ಲಿ ಗ್ರೀನಾಗಿ, ಸೊ ಇದನ್ನು ಕೂಡ ಕಟ್ ಮಾಡ್ತೀನಿ ನೋಡಿ. ಬಡ್ಡೆಯಿಂದನೇ ಸಮವಾಗಿ ಬಂದಿರುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಕೂಡ ಕಟ್ ಮಾಡಿಬಿಡ್ತೀನಿ. ಓಕೆ, ಒಂದು ನಿಮಿಷ. Okay, done. ಈ ಥರ ಇದನ್ನು ಬೆಳೆಯೋಕ್ಕೆ ಬಿಡಬಾರ್ದು. ಯಾಕಂತಂದರೆ ಇದು ಇರೋ ಬರೋಂಥ ಗೊಬ್ಬರ ಕೊಡ್ತೀವಲ್ಲ ನಾವು, ಎಲ್ಲ ಗೊಬ್ಬರನೂ ಇದು ಜವಾರಿನೇ ಹೀರ್ಕೊಂಡು ಈ ಎನ್ ಎಮ್ ಕೆ ಗೋಲ್ಡನ್ನು ಗ್ರೋತ್ ಮಾಡೋಕ್ಕೆ ಬಿಡ. ಆಮೇಲೆ ನಿಮಗೆ ಈ ಬೆಟ್ಟದಲ್ಲಿ ಬಂದಂಗೆ ಇದು ಕೂಡ ಜವಾರಿ ಬರಲ್ಲ ಇಲ್ಲಿ. ಸೊ ಇದು ಕ್ರಾಸ್ ಆಗಿರುತ್ತಲ್ಲ ಬ್ರೀಡು, ಇದನ್ನು ಕಟ್ ಮಾಡೋಕ್ಕೆ ಬರವಲ್ತು. ಸಾರಿ, ನಾನೇ ವೀಡಿಯೋ ಮಾಡಬೇಕು, ನಾನೇ ಕಟ್ ಮಾಡಬೇಕು ಅಂದರೆ ಒಂಚೂರು ಕಷ್ಟ ಆಗ್ತಾಯಿದೆ. ಹ್ಞೂ ಓಕೆ, ಬಂತು ನೋಡಿ. ಇದು ಒಂದು, ಇದು ಒಂದು, ಇದು ಜವಾರಿಯ ಸೀತಾಫಲ ಗಿಡ ಆಗಿರುತ್ತೆ. ಸೊ ಹಂಗಾಗಿ ಈಗ ಇದನ್ನು ಮಾತ್ರ ಉಳಿಸಿದ್ದೀನಿ. ಇದರಲ್ಲಿ ಕೂಡ ಉಳಿದಿರೋದನ್ನು ಪ್ರೂನಿಂಗ್ ಮಾಡಬೇಕು.
ಹ್ಞೂ ಸಂಪೂರ್ಣವಾಗಿ ಎನ್ ಎಮ್ ಕೆ ಗೋಲ್ಡ್. ಇದರಲ್ಲಿ ಇದು ಮಿಕ್ಸ್ ಇತ್ತು, ಇಷ್ಟು ದೊಡ್ಡ ಗಿಡ ಅಂದರೆ ಬಡ್ಡೆಯಿಂದನೇ ಬಂದುಬಿಟ್ಟಿತ್ತು. ಡಿಫ್ರೆನ್ಸ್ ತೋರಿಸ್ತೀನಿ. ಈ ಗಿಡದ ಬಡ್ಡೆ ನೋಡಿ, ಸ್ಟೆಮ್ ಯಾವ ಥರ ಆಗಿದೆ ಅಂತಂದರೆ ಇದಕ್ಕೆ ಯಾವುದೇ ರೀತಿ ಡಿಸ್ಟರ್ಬ್ ಇಲ್ಲ, ಹೌದಲ್ವಾ? ಸೊ ಇದು ಮಿಕ್ಸ್ ಇರೋದ್ರಿಂದ ಈ ಗಿಡದ ಸ್ಟೆಮ್ ನೋಡಿ ಅಷ್ಟಕ್ಕಷ್ಟೇ ಇದೆ. ಯಾಕಂತಂದರೆ ಪಕ್ಕದಲ್ಲಿಂದ ಈ ಗಿಡ ಬಂದುಬಿಟ್ಟಿತ್ತು, ಎರಡು ಬ್ರಾಂಚ್ ಬಂದಿದ್ವು. ಸೊ ಈ ಎರಡು ಬ್ರಾಂಚ್ಗಳನ್ನ ಕಟ್ ಮಾಡಿ ಬಿಟ್ಟಾಕಿದ್ದೀನಿ. ಇದೇನಿರುತ್ತಲ್ಲ, ಇದು ಲೋಕಲ್ ಸೀತಾಫಲದ ತಳಿಯಾಗಿರುತ್ತೆ. ಹಾಗಾಗಿ ಇದನ್ನು ನಾವು ಕಟ್ ಮಾಡಿ ತೆಗೆದು ಬಿಟ್ಟಾಕಬೇಕು. ಸೊ ಅಲ್ಲಲ್ಲಿ ಗಿಡಗಳಿಗೆ ಬಂದಿರುತ್ತೆ. ಹಾಗಾಗಿ ನಮಗೆ ನಾನು ಪ್ರೂನಿಂಗ್ ಮಾಡಬೇಕಾದ್ರೆ ಈ ಈ ಗಿಡದಲ್ಲಿ ಬಂತು. ಹಾಗಾಗಿ ನಿಮಗೆ ಇದೊಂದು ಮೆಸೇಜ್ ಇರಲಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಜನವರಿಯಿಂದ ಇದಕ್ಕೆ ರೆಸ್ಟ್ ಪೀರಿಯಡ್ ಅಂತ ಹೇಳ್ತಾರೆ. ಅಂದರೆ ನೀರೇ ಕೊಡೋಂಗಿಲ್ಲ, ಡೈರೆಕ್ಟಾಗಿ ನೀವೇನಂತಂದರೆ ಬಂದ್ ಮಾಡಿಬಿಡ್ಬೇಕು ನೀರು, ಯಾವುದೇ ಕಾರಣಕ್ಕೂ ನೀರು ಬಿಡೋಂಗಿಲ್ಲ. ಸೊ ಜನವರಿಯಿಂದ ಮಾರ್ಚ್ ಏಪ್ರಿಲ್ವರೆಗೂ ಕಂಪ್ಲೀಟಾಗಿ ಒಂದು ತೊಟ್ಟು ನೀರು ಕೂಡ ಕೊಡಬಾರ್ದಂತೆ ಈ ಸೀತಾಫಲ ಗಿಡಕ್ಕೆ. ಸೊ ಹಾಗಾಗಿ ನಾನು ಕೂಡ ಜನವರಿಯಿಂದ ಬಂದ್ ಮಾಡಿದ್ದೆ. ಬಟ್ ಈ ವರ್ಷ ಮಳೆಗಾಲ ಒಂದು ಸ್ವಲ್ಪ ಬೇಗನೆ ಬಂದದಕ್ಕೆ ಇಷ್ಟು ಬೇಗ ಚಿಗುರು ಬಂತು ಅಂತ ಅನಿಸುತ್ತೆ. ಆಮೇಲೆ ದೊಡ್ಡ ಮಳೆ ಏನಾಗಿಲ್ಲ ನಮ್ಮ ಕಡೆ, ಹೇಳ್ಕೊಳ್ಳೋಂಥ ಮಳೆ ಆಗಿಲ್ಲ. ಈ ಥರ ಒಂದು ಸ್ವಲ್ಪ ಟಿಲ್ಲರ್ ಗಿಲ್ಲರ್ ಹೊಡ್ ಭೂಮಿನ ಹದ ಮಾಡ್ಕೊಳ್ಳೋಷ್ಟು ಮಾತ್ರ ಮಳೆ ಆಗಿದೆ ಅಂತ ಹೇಳ್ಬೋದು. ಅಂಥ ದೊಡ್ಡ ಮಳೆ ಏನಾಗಿಲ್ಲ. ಬಟ್ ಓಕೆ, ಸ್ಟಾರ್ಟ್ ಮಾಡಿದೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮುಂಗಾರು ಮಳೆ. ಏನೇನು ಮಾಡುತ್ತೆ ಮುಂದೆ, ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ, ಮತ್ತು ಆಪತ್ತು ಕಾಲದಲ್ಲಿ ಬಂದು ರೈತರನ್ನ ಉಳಿಸ್ತದೋ ಅಥವಾ ಬೇಡದೇ ಇರೋ ಟೈಮಲ್ಲಿ ಮಳೆ ಬಂದು ರೈತರನ್ನ ಹಾಳು ಮಾಡುತ್ತೋ ಗೊತ್ತಿಲ್ಲ. ಯಾಕಂದರೆ ವಾತಾವರಣ ನಮ್ಮ ಕೈಲಿಲ್ಲ. ಮಳೆ ಬಾರದೆ ಲಾಸ್ ಆಗಂಥ ರೈತರು ತುಂಬ ಜನ ಇದ್ದಾರೆ, ಮಳೆ ಬಂದು ಲಾಸ್ ಆಗಂಥ ರೈತರು ಕೂಡ ತುಂಬ ಜನ ಇದ್ದಾರೆ. ಲಾಸ್ಟ್ ಇನ್ಸ್ಟಾಗ್ರಾಮಲ್ಲಿ ನಿಮಗೊಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ ಮೊನ್ನೆ, ಸಮ್ಮರಲ್ಲಿ ಮಳೆಗೆ ಭತ್ತ ಕಟಾವು ಮಾಡಿರೋದೆಲ್ಲ ತೋದೋಗಿ ರೈತರ ಪರಿಸ್ಥಿತಿನ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನಾನು ಬಿಟ್ಟಿದ್ದೆ.
ಮಳೆ ಎರಡಕ್ಕೂ ಇದೆ. ಕಾಲ ಕಾಲಕ್ಕೆ ಮಳೆ ಆಗಿ ಬೆಳೆ ಚೆನ್ನಾಗಿ ಬಂದರೆ ಓಕೆ, ಬಟ್ ಕಾಲ ತಪ್ಪಿ ಮಳೆ ಬರೋದು, ಬೇಡದೇ ಇರೋ ಟೈಮಲ್ಲಿ ಮಳೆ ಬರೋದು, ಇವೆಲ್ಲ ಆಗಿ ರೈತರಿಗೆ ತೊಂದರೆ ಆಗ್ತಾ ಇರುತ್ತೆ. ಸೊ ಇದು ಬಿಡಿ, ಅದು ಹೇಳ್ತಾ ಹೋದ್ರೆ ಹಂಗೆ ಕತೆ ಇರೋದೇ. ರೈತನ ಪರಿಸ್ಥಿತಿ ಇನ್ನು ಯಾವ ಮೊಮ್ಮಕ್ಕಳ ಕಾಲಕ್ಕಾದ್ರೂ ಉದ್ಧಾರ ಆಗುತ್ತೋ ಗೊತ್ತಿಲ್ಲ. ನಮ್ಮ ತಾತಂದ್ರ ಕಾಲದಿಂದ ನಾವು ಕೇಳ್ತಾ ಇದೀವಿ ರೈತರ ಪರಿಸ್ಥಿತಿ ಹಿಂಗೆ ಇದೆ. ಏನೆಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದರೂ ಕೂಡ ರೈತರು ಮುಂದಾಗ್ತಾ ಇಲ್ಲ. ಬಟ್ ರೈತರನ್ನ ಬಳಸ್ಕೊಂಡು ಬೇರೆಯವರೆಲ್ಲ ಮುಂದಾಗ್ತಾ ಇದ್ದಾರೆ. ಬಟ್ ರೈತ ಮಾತ್ರ ಮುಂದಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ರೈತ ಬೇಸ್ ದೇಶದ ಬೆನ್ನೆಲುಬು ಅಂತಾರೆ. ಆ ಬೆನ್ನೆಲುಬನ್ನ ಮುರಿಯೋ ಕೆಲಸನೇ ಮಾಡ್ತಾ ಇರೋದು ಈ ಜಗತ್ತಲ್ಲಿ ಎಲ್ಲರೂ. ಸೊ ಹೋಗ್ಲಿ ಬಿಡ್ರಿ, ನಾನು ಎಷ್ಟು ಹೇಳಿದ್ರು ನಾನು ಹೇಳೋದ್ರಿಂದ ಏನು ರೈತ ಉದ್ಧಾರ ಆಗಲ್ಲ. ಬಟ್ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂತೀನಿ. ಸೊ ಇದು ಈ ಥರ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಾನು ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಇನ್ನು ಸುಮಾರು ಇದೆ ಸಾಲುಗಳು ಈ ಥರ ಬೆಳೆದು ನಿಂತಿದೆ. ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ಹದಿನೈದನೇ ತಾರೀಕು. ಸೊ ಸಾಲಿಂದ ಸಾಲಿಗೆ ಫಿಫ್ಟೀನ್ ಇದೆ, ಗಿಡದಿಂದ ಗಿಡಕ್ಕೆ ಟೆನ್ ಇದೆ. ಸೊ ಕಸ ಕ್ಲೀನ್ ಮಾಡಬೇಕಿನ್ನ. ಈ ಥರ ಬೆಳೆದು ನಿಂತಿರುತ್ತೆ. ಇದು ನಾಲ್ಕನೇ ವರ್ಷದ ಗಿಡ ಇದಾಗಿರುತ್ತೆ, ಇಷ್ಟು ಹೈಟ್ ಬೆಳೆದಿರುತ್ತೆ. ಸೊ ಇದನ್ನು ಪ್ರೂನಿಂಗ್ ಮಾಡಿ ಈ ವರ್ಷ ಒಳ್ಳೆ ಒಂದು ಫಲ ತೆಗಿಬೇಕು ಅಂತ ಕಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಸೀತಾಫಲ ಫಲ ಹಿಡಿಬೇಕು, ನನ್ನ ಕೈನೂ ಹಿಡಿಬೇಕು, ಹಿಡಿಲಿ ಅಂತ ನೀವು ಕೂಡ ಆಶೀರ್ವದಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಹೊಸ ಒಂದು ಮೆಸೇಜ್ ಇಟ್ಕೊಂಡು ರೈತರ ಬಗ್ಗೆ ಮೆಸೇಜ್ಗಳನ್ನ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಆಮೇಲೆ ಈ ವರ್ಷ ಕೂಡ ಒಳ್ಳೆ ಮಳೆ ಬಂದು ಒಳ್ಳೆ ಬೆಳೆ ಸಿಕ್ಕು, ಆಮೇಲೆ ಒಳ್ಳೆ ರೇಟ್ ಕೂಡ ಸಿಕ್ಕು ರೈತ ಮುಂದೆ ಬರಲಿ ಅಂತ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳಿ ಭರವಸೆ ಕೊಡ್ತಾ ಈ ವಿಡಿಯೋಕ್ಕೆ ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. Thank you very much. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, thank you, thank you.